20ನೇ ವಾರ್ಡ್ನಲ್ಲಿ ಬಿಜೆಪಿಗೆ ಜಯ, ಗುಂಡ್ಲುಪೇಟೆ ಮಾಜಿ ಶಾಸಕ ನಿರಂಜನ್ ಕುಮಾರ್ ಹೇಳಿಕೆ. ನಂಜನಗೂಡು ನಗರಸಭಾ ಉಪಚುನಾವಣೆಯಲ್ಲಿ ಬಿಜೆಪಿ ಜಯಭೇರಿ ಬಾರಿಸಲಿದೆ ಎಂದು ನಂಜನಗೂಡಿನಲ್ಲಿ ಗುಂಡ್ಲುಪೇಟೆ ಮಾಜಿ ಶಾಸಕ ನಿರಂಜನ್ ಕುಮಾರ್ ತಿಳಿಸಿದ್ದಾರೆ. ನಂಜನಗೂಡು ಪಟ್ಟಣದಲ್ಲಿಂದು ಮಾಜಿ ಶಾಸಕ ನಿರಂಜನ್ ಕುಮಾರ್ ಮತ್ತು ಮಾಜಿ ಶಾಸಕ ಬಿ ಹರ್ಷವರ್ಧನ್ ಭೇಟಿ ನೀಡಿದರು. ಈ ಸಂದರ್ಭದಲ್ಲಿ ಮಾಧ್ಯಮಗಳೊಂದಿಗೆ ಗುಂಡ್ಲುಪೇಟೆ ಮಾಜಿ ಶಾಸಕ ನಿರಂಜನ್ ಕುಮಾರ್ ಮಾತನಾಡಿ, ನಗರಸಭೆಯ ಉಪಚುನಾವಣೆಯು 20ನೇ ವಾರ್ಡಿನ ಬಿಜೆಪಿಯ ಗೆಲುವಿನ ವಾತಾವರಣ ನಿರ್ಮಾಣವಾಗಿದೆ. ವಿದ್ಯಾವಂತರಿಗೆ ಅಧಿಕಾರ ನೀಡಬೇಕು. ಬುದ್ಧಿವಂತರು ಅಧಿಕಾರಕ್ಕೆ ಬಂದರೆ ಕೆಲಸ ಕಾರ್ಯಗಳು ನಡೆಯುತ್ತವೆ. ಜನತೆ ತೀರ್ಮಾನ ಮಾಡಬೇಕು. 20ನೇ ವಾರ್ಡಿನ ಬಿಜೆಪಿಯ ಭದ್ರಕೋಟೆಯಾಗಿದೆ ಎಂದು ತಿಳಿಸಿದರು. ಇನ್ನು ವಿಜಯೇಂದ್ರ ಅವರಿಗೆ ಉಪಚುನಾವಣೆಯ ಗೆಲುವಿನ ಉಡುಗೊರೆಯನ್ನ ನೀಡುತ್ತೇವೆ. ಸಂಸದ ವಿ ಶ್ರೀನಿವಾಸ್ ಪ್ರಸಾದ್ ಅವರ ದೂರದೃಷ್ಟಿಯಿಂದ ಎಲ್ಲಾ ಸಮುದಾಯದ ಎಲ್ಲಾ ವರ್ಗಗಳನ್ನ ಜೊತೆಯಲ್ಲಿ ತೆಗೆದುಕೊಂಡು ಬಂದಿದ್ದಾರೆ. ಈ ಭಾಗದಲ್ಲಿ ಕಳೆದ 5 ವರ್ಷದಲ್ಲಿ ಹರ್ಷವರ್ಧನ್ ಅವರು ಶಾಸಕರಾಗಿದ್ದ ಸಂದರ್ಭದಲ್ಲಿ ಸಾಕಷ್ಟು ಅನುದಾನಗಳನ್ನು ತಂದು ಕ್ಷೇತ್ರದಲ್ಲಿ ಉತ್ತಮ ಕೆಲಸ ಮಾಡಿ ಅಭಿವೃದ್ಧಿ ಮಾಡಿದ್ದಾರೆಂದರು. ಈ ಸಂದರ್ಭದಲ್ಲಿ ಮಾಜಿ ಶಾಸಕ ಹರ್ಷವರ್ಧನ್, 20ನೇ ವಾರ್ಡಿನ ಅಭ್ಯರ್ಥಿ ಮಹೇಶ್ ಅತ್ತಿಖಾನೆ, ಪಕ್ಷದ ಮುಖಂಡರು, ಕಾರ್ಯಕರ್ತರು ಭಾಗವಹಿಸಿದ್ದರು.
ನಾವೆಲ್ಲ ಮಾಡ್ಬಿಟ್ಟಿದ್ವಿ ಅಂತ ನಿಜವಾಗಿ ಅವರೇ ಪರಾಮರ್ಶೆ ಮಾಡ್ಕೊಂಡ್ರು ಗೊತ್ತಾಗ್ತದೆ ಅವ್ರಿಗೆ. ಅವ್ರು ಹೇಳ್ದಂಗೆ ಎಲ್ಲರಿಗೂ ಕೊಟ್ಬಿಟ್ಟಿದ್ದಾರೆ ಇವತ್ತು ಗ್ಯಾರಂಟಿಗಳನ್ನ. ಎಲ್ಲದರಲ್ಲೂ ಲೋಪ ಇದೆ, ಯಾವುದೂ ಸರಿಯಾದ ರೀತಿಯಲ್ಲಿ ಅದು ಇಂಪ್ಲಿಮೆಂಟ್ ಆಗಿಲ್ಲ. ಹಾಗಾಗಿ ಜನಗಳಿಗೆ ಏನು ಕಾಂಗ್ರೆಸ್ ಮೇಲೆ ನಿರೀಕ್ಷೆ ಇತ್ತಲ್ಲ, ಆ ನಿರೀಕ್ಷೆ ಹುಸಿಯಾಗಿದೆ. ಅವ್ರೇನೋ ಅನ್ಕೊಂಡಿದ್ರಲ್ಲ, ಓ ಕಾಂಗ್ರೆಸ್ ಬಂದ್ರೆ ಏನೋ ಆಗ್ಬಿಡುತ್ತೆ ಅನ್ನೋ ಥರದಲ್ಲಿ ಅನ್ಕೊಂಡಿದ್ರಲ್ಲ, ನಿಜವಾಗಿ ಅದು ಸುಳ್ಳು ಅನ್ನೋ ಥರದಲ್ಲಿ ಆಗಿರುವಂಥದ್ದು. ಹರ್ಷವರ್ಧನ್ ಇದ್ದಂಥ ಸಂದರ್ಭದಲ್ಲಿ ನಂಜನಗೂಡಲ್ಲಿ ಎಲ್ಲಿ ನೋಡಿದ್ರು ಕೆಲಸ ನಡೀತಾ ಇತ್ತು, ಎಲ್ಲಿ ನೋಡಿದ್ರು ಕೆಲಸ ನಡೀತಾ ಇತ್ತು. ವಿಶೇಷವಾಗಿ ನಂಜನಗೂಡು ಪಟ್ಟಣಕ್ಕೆ ತಂದಂಥ ಅನುದಾನ ಸುಮಾರು 60-70 ಕೋಟಿ ರೂಪಾಯಿ. ಯಾವ ಕಾಲದಲ್ಲೂ ಇತಿಹಾಸ ಅದು, ಯಾವ ಕಾಲದಲ್ಲಿ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಕೆಲಸಗಳಾಗಿದ್ದಿಲ್ವೇ ಇಲ್ವೇನಪ್ಪ. ನಾನು ಅದನ್ನೇ ಕೇಳ್ತಿದ್ದೆ, ಏನೆಲ್ಲ ಕೆಲಸಗಳನ್ನ ಮಾಡಿದ್ರಿ ಅಂತ. ಅವ್ರು ಒಂದಲ್ಲ ಎರಡಲ್ಲ, ಎಲ್ಲ ಥರದ ಅಭಿವೃದ್ಧಿಗಳು ನಮ್ಮ ನಂಜನಗೂಡು ಟೌನಲ್ಲಿ ಇವತ್ತು ಆಗಿರುವಂಥದ್ದನ್ನು ನಾವು ನೋಡ್ಬೋದು. ಇದು ಭಾಳಷ್ಟು ಕೆಲಸಗಳಾಗಬೇಕಾಗಿರೋದಿದೆ. ಆದರೆ ಅವ್ರು ಮಾಡಿದಂಥ ಪ್ರಯತ್ನ ಇದೆಯಲ್ಲ, ಅದು ದೊಡ್ಡ ಮಟ್ಟದ ಪ್ರಯತ್ನ ಅದು. ಹಾಗಾಗಿ ನಂಜನಗೂಡಲ್ಲಿ ಇವತ್ತು ಹರ್ಷವರ್ಧನ್ ಅವರು ಸೋತ ಮೇಲೆ ನನ್ನ
ಇರ್ಬೋದು, ವಾಲ್ಮೀಕಿ ಭವನ ಆಗಿರ್ಬೋದು, 23 ಪರಿಶಿಷ್ಟ ಜಾತಿಗೆ ನಾನು ಭವನಗಳನ್ನ ಸ್ಯಾಂಕ್ಷನ್ ಮಾಡಿರೋದಿರ್ಬೋದು, ಆಮೇಲೆ ಟೌನ್ ಮಾಡಬೇಕು ಅಂತ ಒಂದು ಕಲ್ಪನೆ ಇಟ್ಕೊಂಡು ನಾವು ಹಿಂದೆ ಅಧಿಕಾರಕ್ಕೆ ಬಂದಿದ್ವಿ. ಆ ಕೆಲಸನ ಮತ್ತೆ ಮುಂದುವರ್ಸೋಕ್ಕೆ ಇವತ್ತು ಈ ಒಂದು ಉಪಚುನಾವಣೆ ನಮಗೊಂದು ಸವಾಲಾಗಿ ಇವತ್ತು ಮುಂದೆ ಇದೆ. ಖಂಡಿತವಾಗ್ಲೂ ಮತದಾರರು ನಮ್ಮ ಪಕ್ಷದ ಅಭ್ಯರ್ಥಿ ಪರವಾಗಿ ಮತ ಚಲಾಯಿಸ್ತಾರೆ. ಈ ಚುನಾವಣೆ ವ್ಯಕ್ತಿ ಮತ್ತು ವ್ಯಕ್ತಿಗಿಂತ ಹೆಚ್ಚಾಗಿ ಪಕ್ಷದ ಮೇಲೆ ಇರ್ತಕ್ಕಂಥದ್ದು. ಇದು ಪಕ್ಷದ ಚಿಹ್ನೆ ಮೇಲೆ ಎಲ್ಲರೂ ಗೆದ್ಕೊಂಬಂದಿರೋಂಥ ಚುನಾವಣೆ ಇದು. ಸೊ ಈಗಲೂ ಕೂಡ ಮತದಾರರು ವ್ಯಕ್ತಿ ಮತ್ತು ವ್ಯಕ್ತಿಗಿಂತ ಹೆಚ್ಚಾಗಿ ನಮ್ಮ BJP ಪಕ್ಷದ ಒಬ್ಬ ಅಭ್ಯರ್ಥಿ ಅಂದ್ಬಿಟ್ಟು ಇವತ್ತು ನಮ್ಮ ಮಹೇಶ್ ಅತ್ತಿಖಾಣಿ ಅವರಿಗೆ ಹೆಚ್ಚಿನ ಬಹುಮತಗಳಿಂದ ಗೆಲ್ಲಿಸ್ಕೊಡ್ತಾರೆ ಅಂತಕ್ಕಂಥ ವಿಶ್ವಾಸ ನನಗಿದೆ.